ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇವತ್ತು ಬೆಳಗಿನ ಜಾವ 1 ಗಂಟೆ. ಇಡೀ ದೆಹಲಿ ನಿದ್ರೆ ಮಾಡ್ತಾ ಇತ್ತೋ ಇಲ್ಲವೋ ಗೊತ್ತಿಲ್ಲ. ಇದ್ದಕ್ಕಿದ್ದ ಹಾಗೆ 17 ಬುಲ್ಡೋಜರ್ಗಳು ಆ ಪ್ರದೇಶಕ್ಕೆ ಬಂದವು. ಆ ಪ್ರದೇಶ ರಾಮಲೀಲಾ ಮೈದಾನದ ಹತ್ತಿರದಲ್ಲಿ, ಅಲ್ಲಿರುವ ಮಸೀದಿಯೊಂದರ ಪಕ್ಕ. ಅಲ್ಲಿ ಸರ್ಕಾರಿ ಜಮೀನನ್ನು ಅತಿಕ್ರಮಣ ಮಾಡಿ ಮನೆಗಳನ್ನು ಇನ್ನೊಂದನ್ನು ನಿರ್ಮಿಸಲಾಗಿತ್ತು ಅನ್ನೋದು ಆರೋಪ. ಆ ಮನೆಗಳನ್ನು ತೆರವುಗೊಳಿಸುವುದಕ್ಕೆ ದೆಹಲಿ ಹೈಕೋರ್ಟ್ ಆದೇಶವನ್ನು ನೀಡಿತ್ತು. ಹೀಗಾಗಿ ಮಧ್ಯರಾತ್ರಿ ಬಂದಂಥ ಬುಲ್ಡೋಜರ್ಗಳು ಅಲ್ಲಿ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿದ್ವು. ಅಲ್ಲಿಯ ಒಂದು ಶಾದಿ ಮಹಲ್ ಅದನ್ನು ಕೆಡಲಾಯಿತು. ಹಾಗೆಯೇ ಅಲ್ಲಿರುವ ಒಂದು ಆಸ್ಪತ್ರೆ ಅದನ್ನು ಕೆಡವಲಾಯಿತು. ಇದಾದ ಮೇಲೆ ಈ ಸುದ್ದಿಯಲ್ಲಿ ದೆಹಲಿಯಲ್ಲಿ ಸ್ಪ್ರೆಡ್ ಆಯಿತು. ಸುಮಾರು 200-250 ಜನ ಅಲ್ಲಿ ಸೇರಿದರು, ಪ್ರತಿಭಟಿಸಿದರು. ಸೊ ಇದಾದ ಮೇಲೆ ಕೆಲವರು ಕಲ್ಲು ತೂರಾಟ ಮಾಡಿದರು. ಈ ಕಲ್ಲು ತೂರಾಟದಲ್ಲಿ ಸುಮಾರು 5ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳಿಗೆ ಗಾಯ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಅದಾದ ನಂತರ ಪೊಲೀಸ್ ಬಂದೋಬಸ್ತ್ನಲ್ಲಿ ದೆಹಲಿ ಮುನ್ಸಿಪಲ್ ಕೌನ್ಸಿಲ್ ಈ ಕಾರ್ಯಾಚರಣೆಯನ್ನು ಮುಂದುವರಿಸಿ ಈ ಅನಧಿಕೃತ ಕಟ್ಟಡಗಳನ್ನು ಉರುಳಿಸಿತು. ಇದು ತಕ್ಷಣ ನಮಗೆ ನೆನಪಾಗದೇನಿದೆ, ಬೆಂಗಳೂರಿನ ಕೋಗಿಲು ಬಡಾವಣೆಯಲ್ಲಿ ನಡೆದಂಥ ಅತಿಕ್ರಮಣವನ್ನು ತೆರವುಗೊಳಿಸುವ ಕಾರ್ಯಕ್ರಮ. ಕರ್ನಾಟಕದಲ್ಲಿ ಇದ್ದುದು ಕಾಂಗ್ರೆಸ್ ಸರ್ಕಾರ, ದೆಹಲಿಯಲ್ಲಿ ಇದ್ದುದು BJP ಸರ್ಕಾರ. ಈ ಎರಡು ಘಟನೆಗಳಲ್ಲಿ ಮನೆ ಕಳೆದುಕೊಂಡವರೇನಿದ್ದಾರೆ ಅದರಲ್ಲಿ ಎಲ್ಲ ಸಮುದಾಯದವರು ಬೆಂಗಳೂರು ಕೋಗಿಲು ಬಡಾವಣೆಯಲ್ಲಿದ್ದರು, ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಮರಿದ್ದರು. ದೆಹಲಿಯಲ್ಲಿ ನಡೆದಂಥ ಈ ಒಂದು ತೆರವು ಕಾರ್ಯಕ್ರಮದಲ್ಲಿ ಮಸೀದಿ ಪಕ್ಕದ ಜಾಗ, ಅಲ್ಲಿ ಬಹಳಷ್ಟು ಮುಸ್ಲಿಮರಿದ್ದರು. ಸೊ ಈ ಘಟನೆ ಏನಿದೆ ಕೆಲವು ಪ್ರಶ್ನೆಗಳನ್ನು ಕೇಳುವಂತೆ ಮಾಡುತ್ತೆ. ಮೊದಲನೇದಾಗಿ, ಯಾಕೆ ಜನ ಸರ್ಕಾರಿ ಭೂಮಿಯನ್ನು ಅತಿಕ್ರಮಿಸಿ ಮನೆಯನ್ನು ಕಟ್ಕೊಳ್ತಾರೆ? ಈ ಪ್ರಶ್ನೆಗೆ ಉತ್ತರ ನೋಡಬೇಕು. ಅದಾದ ಮೇಲೆ ಯಾರ ಹೊಣೆಗಾರಿಕೆ ಇದರದ್ದು, ಹೊಣೆಗಾರಿಕೆ ಫಿಕ್ಸ್ ಮಾಡಬೇಕು ಮತ್ತು ಯಾರ್ಯಾರು ಹೊಣೆಗಾರರಾಗಿದ್ದಾರೋ ಅವರಿಗೆ ಶಿಕ್ಷೆ ವಿಧಿಸಬೇಕು ಒಂದು ಜನತಂತ್ರ ವ್ಯವಸ್ಥೆಯಲ್ಲಿ ಅಲ್ವಾ. ಸೊ ಮೊದಲನೇದಾಗಿ, ಜನ ಯಾಕೆ ಸರ್ಕಾರಿ ಭೂಮಿಯಲ್ಲಿ ಮನೆಯನ್ನು ಕಟ್ಕೋತಾರೆ ಅತಿಕ್ರಮಣ ಮಾಡಿ? ಅದು ದೆಹಲಿ ಇರಲಿ ಅಥವಾ ಅದು ಬೆಂಗಳೂರಿನ ಕೋಗಿಲು ಅಥವಾ ಇನ್ಯಾವುದೋ ಪ್ರದೇಶ ಇರಲಿ.
ಒಂದು, ತಮಗೊಂದು ಸ್ವಂತ ಸೂರು ಬೇಕು ಅನ್ನುವುದೇನಿದೆ ಪ್ರತಿಯೊಬ್ಬರ ಕನಸು. ಆದರೆ ಇವತ್ತಿನ ಸಂದರ್ಭದಲ್ಲಿ ಒಂದು ನಿವೇಶನವನ್ನು ತೆಗೆದುಕೊಳ್ಳುವುದು ಅಂತ ಸುಲಭವಲ್ಲ. ಸೊ ಅಂಥ ಸ್ಥಿತಿಯಲ್ಲಿ ಈ ಪಟ್ಟಣಗಳಿಗೆ ಏನು ಜನ ವಲಸೆ ಬರ್ತಾರೆ, ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕಾಗಿ, ಬದುಕನ್ನು ಕಟ್ಟಿಕೊಳ್ಳುವುದಕ್ಕಾಗಿ. ಹೀಗೆ ಬಂದವರು ಯಾವುದೋ ಒಂದು ಖಾಲಿ ಪ್ರದೇಶದಲ್ಲಿದ್ದಲ್ಲಿ ಒಂದು ಶೆಡ್ ಹಾಕ್ಕೊಂಡ್ಬಿಟ್ಟಿರ್ತಾರೆ. ಸೊ ಕೆಲವೊಮ್ಮೆ ಈ ಮೇಲ್ಗಡೆ ಈ ತಗಡು ಗಿಗಡು ಇಂಥದನ್ನೆಲ್ಲ ಹಾಕಿಬಿಟ್ಟು ಕೂಡ ಮನೆ ಕಟ್ಟಿಸ್ಕೊಂಡು ತಾತ್ಕಾಲಿಕವಾದ ಶೆಡ್ ರೀತಿಯಲ್ಲಿ ಬದುಕ್ತಿರ್ತಾರೆ. ಇಂಥ ಸ್ಥಿತಿಯಲ್ಲಿ ನಾವು ಕೇಳಬೇಕಾದ ಪ್ರಶ್ನೆ ಏನು ಅಂದರೆ, ಬೆಂಗಳೂರು ಕೋಗಿಲು ಉದಾಹರಣೆಯಾಗಿ ತೆಗೆದುಕೊಳ್ಳಿ. ಅಲ್ಲಿ 3 ವರ್ಷ, 5 ವರ್ಷ, 10 ವರ್ಷದಿಂದ ಅಲ್ಲಿ ಅವನು ಮನೆ ಶೆಡ್ಗಳನ್ನು ಹಾಕಿಕೊಂಡು ಬದುಕ್ತಿದ್ದಾರೆ ಸರ್ಕಾರಿ ಜಮೀನಿನಲ್ಲಿ. ಅದೇ ರೀತಿ ದೆಹಲಿಯಲ್ಲೂ ಇರ್ಬೋದು. ಮಸೀದಿಯ ಪಕ್ಕದಲ್ಲಿ ಎಷ್ಟು ಕಾಲದಿಂದ ಇದ್ದಾರೋ ಗೊತ್ತಿಲ್ಲ, ಡೀಟೇಲ್ಸ್ ಹೊರಗಡೆ ಬರಬೇಕು. ಆದರೆ 2 ವರ್ಷ, 4 ವರ್ಷ, 6 ವರ್ಷ ಇರೋ ಸಂದರ್ಭದಲ್ಲಿ ಅವರಿಗೆ ಆಧಾರ್ ಕಾರ್ಡು, ಹಾಗೆಯೇ ವೋಟರ್ ID, ಅದರ ಜೊತೆಗೆ ರೇಷನ್ ಕಾರ್ಡು, ಇದೆಲ್ಲ ದೊರಕಿದೆ ಅಂದರೆ ಏನರ್ಥ? ಇಡೀ ನಮ್ಮ ಸರ್ಕಾರಿ ವ್ಯವಸ್ಥೆ ಹೇಗೆ ಕೆಲಸ ಮಾಡ್ತಾ ಇದೆ? ನೀವು ಯಾವಾಗ ಅವರು ಅತಿಕ್ರಮ ಆ ರೀತಿ ಸರ್ಕಾರಿ ಜಾಗವನ್ನು ಅತಿಕ್ರಮಿಸಿ ಮನೆ ಕಟ್ಟಿದ್ದಾರೆ ಅಂತಂದರೆ ಆವಾಗಲೇ ಕ್ರಮ ಕೈಗೊಳ್ಳುವುದಕ್ಕೆ ಇರುವ ತೊಂದರೆಗಳೇನು, ಇದರ ಹಿಂದಿರುವವರು ಯಾರು? ಸೊ ಬೆಂಗಳೂರಿಗೆ ಸಂಬಂಧಪಟ್ಟಾಗೆ ನಿಮಗೆ ಗೊತ್ತಿದೆ ಏನಾಯಿತು ಅಂತೇಳಿ. ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಅವರು ಪತ್ರಿಕಾಗೋಷ್ಠಿ ಮಾಡಿದರು, ಯಾರ್ಯಾರಿದ್ದಾರೆ ಅಂತ ಫೋಟೋಗಳನ್ನ ಹಿಡ್ಕೊಬಂದಿದ್ದರು. ಸೊ ಅದು ನೀವು ಈಗಲೂ ನೋಡ್ಬೋದು. ಅದರಲ್ಲಿ ನೋಡಿದರೆ ಒಬ್ಬ ಮುಸ್ಲಿಂ, ಇನ್ನೊಬ್ಬ ಹಿಂದೂ. ಅಲ್ಲಿ ಅವರನ್ನು ತಂದು ಕೂಡಿಸಿದವನು, ಇನ್ನೊಂದು ಮಾಡಿದವನು. ಆ ಹಿಂದೂ ಯಾರಿದ್ದಾರೆ ಅವ್ರು BJP ಕಾರ್ಯಕರ್ತರು, BJP ನಾಯಕರು ಅಂತ. ಅದನ್ನು ಅವ್ರು ತೋರಿಸ್ಬೇಕಾದ್ರೆ ಆ ಫೋಟೋವನ್ನು ಅರ್ಧ ಹೀಗೆ ಮಡಚಿಬಿಟ್ಟು ಈ ಅರ್ಧ ತೋರಿಸ್ತಾರೆ, ಮತ್ತು ಕೊಟ್ಟವರಿಗೆ ಇದನ್ನ ಯಾಕೋ ಕೊಟ್ಟೆ ಅಂತಾರೆ. ಅಂದರೆ ಈ ರೀತಿ ಅಕ್ರಮ ಬಡಾವಣೆಗಳ ನಿರ್ಮಾಣದಲ್ಲಿ ರಾಜಕಾರಣಿಗಳ ಪಾತ್ರ ಇದ್ದೇ ಇರುತ್ತೆ. ರಾಜಕಾರಣಿಗಳ ಪಾತ್ರ ಇಲ್ಲದೆ ಅಕ್ರಮ ಬಡಾವಣೆಗಳು ನಿರ್ಮಾಣ ಆಗುವುದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಯಾರೊಬ್ಬ ರಾಜಕಾರಣಿ ಇರ್ತಾನೆ, ಇನ್ನೊಬ್ಬರು ಇರ್ತಾನೆ, ವೋಟ್ ಸಲುವಾಗಿ ಅವರಿಗೆ ಮಾಡಿಕೊಡ್ತಾರೆ. ಸೊ ಇಲ್ಲಿ ಹಲವು ಪ್ರಶ್ನೆಗಳಿವೆ ಸರ್. ಮೊದಲನೇದಾಗಿ, ಈ ದೇಶದಲ್ಲಿ ಜನರಿಗೆ ಒಂದು ವಸತಿಯನ್ನು ಒದಗಿಸುವ ಯೋಗ್ಯತೆ ಸರ್ಕಾರಕ್ಕೆ ಇಲ್ಲ ಅಂದರೆ, ನಾನು ಇಲ್ಲಿ ಯಾವುದೋ ಪಕ್ಷ ಅಂತ ಹೇಳ್ತಾ ಇಲ್ಲ, ಸ್ವಾತಂತ್ರ್ಯ ಬಂದ ನಂತರ ಇಷ್ಟು ವರ್ಷಗಳ ನಂತರ ಕೂಡ ಭಾರತೀಯರಿಗೆ ಒಂದು ಪುಟ್ಟ ಸೂರು ಇಲ್ಲ ಅಂತಾದರೆ ಈ ದೇಶವನ್ನು ಏನಂತ ಹೇಳೋಣ, ಇಲ್ಲಿನ ರಾಜಕೀಯ ವ್ಯವಸ್ಥೆ ಏನಂತ ಹೇಳೋಣ?
ನಮ್ಮಲ್ಲಿ ದೇವಸ್ಥಾನಗಳನ್ನು, ಮಸೀದಿಗಳನ್ನು, ಚರ್ಚ್ಗಳನ್ನು ಕಟ್ಟೋದಕ್ಕೆ ದುಡ್ಡಿರುತ್ತೆ. ಸಾಮಾನ್ಯ ಒಬ್ಬ ಮನುಷ್ಯನಿಗೆ ಒಂದು ಮನೆಯ ಒದಗಿಸುವ ಯೋಗ್ಯತೆ ನಮಗಿಲ್ಲ ಅಂತಂದರೆ ಏನಂತ ಕರೆಯೋಣ? ಅಲ್ಲಿ ಯಾವನೋ ಒಬ್ಬ ಸಾಮಾನ್ಯ ಈಗ ಗುಡಿಸಲುಗಳು ಏನು ಉರುಳಿ ಬಿದ್ದ ಮೇಲೆ ಆ ಕಲ್ಲು ಬಂಡೆಗಳ ನಡುವೆ ಆತ ಅಲ್ಲಿ ಬದುಕ್ತಿರ್ತಾನೆ ಅಲ್ವಾ? ಇನ್ನೊಂದು ಕಡೆ ನಾವು ಈ ಗಂಗಾರತಿನೋ ಇನ್ನೊಂದನ್ನು ಮತ್ತೊಂದು ಮಾಡಿ ದೇವಸ್ಥಾನಗಳ ಮೇಲೆ ದೇವಸ್ಥಾನವನ್ನು ಕಟ್ಬಿಟ್ಟು ಬದುಕ್ತಾ ಇದ್ದೀವಿ. ಈ ಸರ್ಕಾರದಲ್ಲಿ ದೇವಸ್ಥಾನಗಳನ್ನ ಕಟ್ಟುವುದಕ್ಕೆ, ಸಮುದಾಯ ಭವನಗಳನ್ನ ಕಟ್ಟೋದಕ್ಕೆ ದುಡ್ಡಿದೆ. ಆದರೆ ಸಾಮಾನ್ಯ ಮನುಷ್ಯನಿಗೆ ಒಂದು ಮನೆ ಕಟ್ಟಿಕೊಡೋದಕ್ಕೆ ನಮ್ಮ ಕೈಲಿ ದುಡ್ಡಿಲ್ಲ. ಇದು ಆದ್ಯತೆಯ ಪ್ರಶ್ನೆ. ಇದು ಯಾವ ಪ್ರಶ್ನೆ? ಇದು ಸರ್ಕಾರದ ವೈಫಲ್ಯತೆಯ ಪ್ರಶ್ನೆಯ. ಇದನ್ನು ನೋಡಬೇಕಲ್ವ? ಇದನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಬುಲ್ಡೋಜರನ್ನು ಓಡಿಸೋದು ಬಹಳ ಸುಲಭವಾದದ್ದು. ನ್ಯಾಯಾಲಯದಿಂದ ಆದೇಶ ಪಡೆಯುವುದು ತುಂಬ ಸುಲಭವಾದದ್ದು. ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಎಷ್ಟು ಅದ್ಭುತವಾಗಿ ಕೆಲಸ ಮಾಡ್ತಿದೆ ಅನ್ನೋದು ನಮ್ಗೆ ಗೊತ್ತಿದೆ. ಇಲ್ಲಿ ಯಾವುದ್ಯಾವುದಕ್ಕೆ ನ್ಯಾಯಾಲಯ ಬೇಲ್ಗಳನ್ನು ಕೊಡುತ್ತೆ, ಯಾವುದಕ್ಕೆ ಬೇಲ್ ಕೊಡಲ್ಲ ಅನ್ನೋದು ಗೊತ್ತಿದೆ. ಅಲ್ಲೂ ಪ್ರಶ್ನೆಗಳಿವೆ, ಅಲ್ಲೂ ಪ್ರಶ್ನೆಗಳನ್ನು ಕೇಳಬೇಕು. ಆದರೆ ಆ ಪ್ರಶ್ನೆಗಳನ್ನು ಕೇಳುವಾಗ ಅದು ನ್ಯಾಯಾಂಗ ನಿಂದನೆ ಆಗಬಾರ್ದು. ಅದು ಮನುಷ್ಯ ನಿಂದನೆ ಆಗ್ಬೋದು, ಮನುಷ್ಯತ್ವದ ನಿಂದನೆಯೇ ಆಗ್ಬೋದು, ಮಾನವೀಯತೆಯ ನಿಂದನೆ ಆಗ್ಬೋದು. ಆದರೆ ನಾವು ನ್ಯಾಯಾಂಗದ ನಿಂದನೆಯನ್ನು ಮಾಡುವ ಹಾಗಿಲ್ಲ. ಆದ್ದರಿಂದ ನಾನು ಇಲ್ಲಿ ನ್ಯಾಯಾಂಗವನ್ನು ಪ್ರಶ್ನಿಸಲ್ಲ, ಆದರೆ ಇಲ್ಲಿ ಜವಾಬ್ದಾರಿಯ ಪ್ರಶ್ನೆ ಇದೆ. ಮೊದಲನೇದು, ಯಾವ ಸರ್ಕಾರ ಅಧಿಕಾರಕ್ಕೆ ಬರುತ್ತೋ ಇಲ್ಲಿನ ನಾಗರಿಕರಿಗೆ ಕನಿಷ್ಠ ವಸತಿಯನ್ನು ಒದಗಿಸುವುದು ಸರ್ಕಾರದ ಹೊಣೆಗಾರಿಕೆ. ಇದರಲ್ಲಿ ಸರ್ಕಾರ ವಿಫಲ ಆಗಿದೆ ಅನ್ನೋದು ಬಹಳ ಸ್ಪಷ್ಟವಾದದ್ದು. ನಾವು ಭಾರತ ವಿಶ್ವದ ಐದನೇ ಅತಿ ದೊಡ್ಡ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆ ಅಂತ ಹೆಮ್ಮೆ ಪಡ್ತೀವಿ. ಅಂಬಾನಿ ಅದಾನಿಗಳ ಕೈಯಲ್ಲಿರುವ ದುಡ್ಡನ್ನು ತೋರಿಸಿ ನಾವು ಭಾರತ ಆರ್ಥಿಕತೆಯ ಬಗ್ಗೆ ಮಾತನಾಡ್ತೀವಿ. ಆದರೆ ಭಾರತೀಯರ ಪರ್ ಕ್ಯಾಪಿಟಾ ಇನ್ಕಮ್ ಅಥವಾ ತಲಾ ಆದಾಯದ ಬಗ್ಗೆ ನಾವು ಮಾತಾಡಲ್ಲ, ಮುಚ್ಚಿಡ್ತೀವಿ. ಒಬ್ಬ ಸಾಮಾನ್ಯ ನಾಗರಿಕನ ತಲಾ ಆದಾಯ ಎಷ್ಟಿದೆ ಅವನಿದ್ದು? ಯಾಕೆ ವಿಶ್ವದಲ್ಲಿ ಎಲ್ಲದಕ್ಕಿಂತ ಕಡಿಮೆ ತಲಾ ಆದಾಯ ಭಾರತೀಯರಿಗೆ ಯಾಕಿದೆ? ಈ ಪ್ರಶ್ನೆಗಳನ್ನು ನಾವು ಚರ್ಚೆ ಮಾಡಲ್ಲ. ಈ ಪ್ರಶ್ನೆಗಳನ್ನು ನಾವು ತಲಾ ಆದಾಯದ ಬಗ್ಗೆ ಆರ್ಥಿಕತೆಯ ಪ್ರಶ್ನೆ ಮಾಡಿದ ತಕ್ಷಣ ನಾವು ಅಯೋಧ್ಯೆಯ ಶ್ರೀರಾಮಚಂದ್ರನನ್ನು ತೋರಿಸ್ತೀವಿ. ಹಾಗೆ ಬೇರೆ ಬೇರೆ ದೇವರುಗಳು ನಮಗಿರುವಂತಹ ಎಷ್ಟೋ ಕೋಟಿ ದೇವರನ್ನು ತೋರಿಸ್ತೀವಿ. ಹಾಗೆಯೇ ಗಂಗೆಯಲ್ಲಿ, ಕಾವೇರಿಯಲ್ಲಿ, ಯಮುನೆಯಲ್ಲಿ ಮುಳುಗಿ ಏಳೋದಕ್ಕೆ ಹೇಳ್ತೀವಿ.
ನಾವು ಅನ್ನದ ಬಗ್ಗೆ ಮಾತನಾಡಲ್ಲ, ನಾವು ವಸತಿ ಬಗ್ಗೆ ಮಾತನಾಡಲ್ಲ, ಅದರ ಜವಾಬ್ದಾರಿಯ ಬಗ್ಗೆ ಮಾತನಾಡಲ್ಲ. ಆಗಾಗ ನ್ಯಾಯಾಲಯದ ಆದೇಶವನ್ನು ಪಡೆದು ಬಡವರು ಕಟ್ಟಿಕೊಂಡಂಥ ಮನೆಗಳ ಮೇಲೆ ಬುಲ್ಡೋಜರನ್ನು ಹಾರಿಸ್ತೀವಿ. ನಿನ್ನೆ ಬೆಳಗಿನ ಜಾವ 1 ಗಂಟೆಗೆ ಆ ಪ್ರದೇಶಕ್ಕೆ ಬಂದ ಒಟ್ಟು ಬುಲ್ಡೋಜರ್ಗಳ ಸಂಖ್ಯೆ 17. ಈ ದೇಶದಲ್ಲಿ ಬುಲ್ಡೋಜರ್ ರಾಜಕಾರಣ ಪ್ರಾರಂಭ ಆಗಿದೆ. ಆ ಬುಲ್ಡೋಜರ್ಗಳಿಗೆ ಬಲಿಯಾಗುತ್ತಿರುವವರು ಯಾರು? ಆ ಬುಲ್ಡೋಜರ್ಗಳ ಅಡಿಯಲ್ಲಿ ನಶಿಸಿ ಹೋಗುತ್ತಿರುವ ಮನೆಗಳು ಯಾರದ್ದು? ಬುಲ್ಡೋಜರ್ನ ಅಡಿಯಲ್ಲಿ ಯಾರ ಕನಸುಗಳು ನುಚ್ಚು ನೂರಾಗ್ತಿವೆ? ಮುಖ್ಯ ಅಲ್ಲ ಅದು. ಯಾವ ದೇಶದಲ್ಲಿ, ಯಾವ ನಾಗರಿಕ ವ್ಯವಸ್ಥೆಯಲ್ಲಿ ಮನುಷ್ಯರ ಜೀವ ಮುಖ್ಯ ಅಲ್ವೋ, ಯಾವ ನಾಗರಿಕತೆಯಲ್ಲಿ ಧರ್ಮ ಅನ್ನುವುದೇ ಮುಖ್ಯವೋ, ಯಾವ ನಾಗರಿಕತೆಯಲ್ಲಿ ನನ್ನ ಧರ್ಮವೇ ಶ್ರೇಷ್ಠ ಅನ್ನುವುದು ಮುಖ್ಯವೋ, ಅಲ್ಲಿ ಮನುಷ್ಯ ಅವನ ಸಾವು ಏನಿದೆ ಅದಕ್ಕೆ ಬೆಲೆ ಇರಲ್ಲ. ಇಲ್ಲಿ ಆಗ್ತಾ ಇರೋದು ಅದೇನೆ. ಈಗ ಒಂದು ಅಕ್ರಮವಾಗಿ ಮನೆ ಕಟ್ಟಿಕೊಂಡು ಅಂತಂದರೆ ಆ ವ್ಯಕ್ತಿದ ಎಷ್ಟು ಜವಾಬ್ದಾರಿಯೋ ಅಷ್ಟೇ ಜವಾಬ್ದಾರಿ ಆ ಸರ್ಕಾರಕ್ಕೆ ಇರಬೇಕು. ಕೋಗಿಲು ಬಡಾವಣೆಯಲ್ಲಿ ಅಲ್ಲಿ ಮನೆ ಬರುವುದಕ್ಕೆ ಕಾರಣ ಅಲ್ಲಿ ಶಾಸಕರು ಯಾರೋ ಕಾಲ ಸಣ್ಣ ಪುಟ್ಟ ವಿಚಾರಗಳಿಗೆ ಶಾಸಕರು ಹೋಗಿ ಇಂಟರ್ಫಿಯರ್ ಮಾಡ್ತಾರೆ. ಒಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಒಂದು ಕಲ್ಲು ಆ ಕಡೆಯಿಂದ ಈ ಕಡೆ ಎತ್ತಿಡೋದಿದ್ರು ಶಾಸಕರ ಅನುಮತಿ ಬೇಕು. ಇವತ್ತಿನ ಸ್ಥಿತಿ ಹೇಗಿದೆ ಅಂದರೆ, ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ನಿಂದ ಹಿಡಿದು ಪ್ರತಿಯೊಬ್ಬ ಅಧಿಕಾರಿ ಆ ಶಾಸಕ ಹೇಳಿದವ್ರನ್ನ ಹಾಕ್ತೀರಿ. ಹಾಗಿರುವಾಗ ಅಂಥ ಒಂದು ಅಕ್ರಮ ಬಡಾವಣೆ ನಿರ್ಮಾಣ ಆಗುತ್ತೆ ಅನ್ನೋದು ಶಾಸಕನಿಗೆ ಗೊತ್ತಿಲ್ವಾ? ಗೊತ್ತಿರಲ್ವಾ? ಸೊ ಅಂಥ ಸಿಚುವೇಶನ್ನಲ್ಲಿ ಸುಮಾರೀಗ ಫಾರ್ ಎಕ್ಸಾಂಪಲ್ ಕೂಗಿಲು ಉದಾಹರಣೆ, 20 ವರ್ಷಗಳಿಂದ ಅಲ್ಲಿ ಅಕ್ರಮವಾಗಿ ಬಂದು ಜನ ಮನೆ ಕಟ್ಕೋತಿದ್ದಾರೆ. ಆದರೆ 20 ವರ್ಷದಿಂದ ಆ ಕಾನ್ಸ್ಟಿಟ್ಯೂಯೆನ್ಸಿಯನ್ನು ರಿಪ್ರೆಸೆಂಟ್ ಮಾಡ್ತಿರೋರು ಯಾರು? ಯಾರು ಅವರಿಗೆ ID ಕಾರ್ಡನ್ನು ಮಾಡಿಕೊಟ್ಟವರು, ಆಧಾರ್ ಕಾರ್ಡನ್ನು ಮಾಡಿಕೊಟ್ಟವರು, ವೋಟರ್ IDಯನ್ನು ಮಾಡಿಕೊಟ್ಟವರು ಅಲ್ವಾ? ಕೇಳಬೇಕಲ್ವ? ಅವ್ರಿಗೆ ಯಾಕೆ ಶಿಕ್ಷೆ ಇಲ್ಲ? ಒಬ್ಬ ಸಾಮಾನ್ಯ ಮನುಷ್ಯ ಕನಸು ಕಟ್ಕೊಂಡು ಒಂದು ಗುಡಿಸಲು ಹಾಕ್ದವನು ಶಿಕ್ಷೆ ಕೊಡ್ತೀರಿ ಅಂತೀರಿ, ಆದರೆ ಅದಕ್ಕೆ ಅವಕಾಶ ಮಾಡಿಕೊಟ್ಟವರಿಗೆ ತಾವು ಯಾಕೆ ಶಿಕ್ಷೆ ಕೊಡಲ್ಲ? ಅದೇ ರೀತಿ ದೆಹಲಿಯಲ್ಲಿ ಅಕ್ರಮ ಬಂತು ಅಂತಂದರೆ ದೆಹಲಿಯಲ್ಲಿ ಆಡಳಿತ ನಡೆಸಿದವ್ರು ಯಾರು ಅಲ್ಲಿ? ಅವರಿಗೂ ಶಿಕ್ಷೆ ಆಗಬೇಕಲ್ವಾ? ಅವರಿಗೆ ಶಿಕ್ಷೆಯನ್ನು ಕೊಡದೆ ಸಾಮಾನ್ಯ ಮನುಷ್ಯರನ್ನು ಮಾತ್ರ ಶಿಕ್ಷಿಸುವುದು ನಾಗರಿಕ ಸಮಾಜನ? ನಾವು ಯಾವ ಸೀಮೆ ನಾಗರಿಕರು? ನಾವು ಕೇವಲ ಬುಲ್ಡೋಸರ್ನ ಹಿಡಿದುಕೊಂಡು ಹೋಗಿ ಮನೆಗಳನ್ನು ಉರುಳಿಸುವುದಕ್ಕೆ ನಾವು ನಮ್ಮ ಸರ್ಕಾರಗಳನ್ನ ಆಯ್ಕೆ ಮಾಡಿದ್ದೀವ? ಸರ್ಕಾರ ಕೆಲಸ ಮನೆ ಕಟ್ಟುವುದು, ಮನೆಯನ್ನು ಉರುಳಿಸುವುದು, ಕನಸುಗಳನ್ನು ನಾಶಪಡಿಸುವುದು, ಕನಸುಗಳು ಬದುಕನ್ನು ಕಟ್ಟುವಂತೆ ಮಾಡುವುದು. ಯಾವುದು ಯಾವುದು? ಪ್ರಶ್ನೆಗಳಿಗೆ ಉತ್ತರ ಬೇಕಲ್ಲ. ಆದರೆ ಈ ದೇಶದಲ್ಲಿ ಪ್ರಶ್ನೆಗಳನ್ನು ಕೇಳುವಂತಿಲ್ಲ. ಪ್ರಶ್ನೆಗಳನ್ನು ಕೇಳಿದ ತಕ್ಷಣ ಅದು ರಾಷ್ಟ್ರದ್ರೋಹ ಆಗುತ್ತೆ.
ಈಗ ತಾನೇ ದೆಹಲಿ JNUದಲ್ಲಿ ವರದಿ ಬರ್ತಾ ಇದೆ, ಹುಡುಗರುಗಳು ಪ್ರತಿಭಟನೆ ಮಾಡಿದರ ವಿರುದ್ಧ ಕ್ರಮ ಕೈಗೊಳ್ಳುತ್ತೀವಿ, ಪ್ರತಿಭಟಿಸುವಂತಿಲ್ಲ, ಮೋದಿ ಅಮಿತ್ ಶಾ ವಿರುದ್ಧ ಹೇಳಿಕೆಗಳನ್ನು ಕೊಡೋ ಹಾಗಿಲ್ಲ. ಮೋದಿ ಮತ್ತು ಅಮಿತ್ ಶಾ ವಿರುದ್ಧ ನೀವು ಪ್ರತಿಭಟಿಸಿದಿರಿ, ಅವರನ್ನು ಟೀಕಿಸಿದಿರಿ ಅಂದರೆ ಅದು ರಾಷ್ಟ್ರದ್ರೋಹ ಆಗುತ್ತೆ. ರಾಷ್ಟ್ರ ಬೇರೆ ಅಲ್ಲ, ಮೋದಿ ಅಮಿತ್ ಶಾ ಬೇರೆ ಅಲ್ಲ. ಮೋದಿ ಅಂದರೆ ರಾಷ್ಟ್ರ, ಅಮಿತ್ ಶಾ ಅಂದರೆ ರಾಷ್ಟ್ರ. ಅಂತಹ ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಆದರೆ ಬಡವರ ಕಣ್ಣೀರು ಒರೆಸುವವರು ಯಾರು? ಮನೆ ಕಳೆದುಕೊಂಡು ನನಗೆ ಆ ಚಿತ್ರ ಈಗಲೂ ಕೂಡ ನನ್ನ ಕಣ್ಣು ಮುಂದೆ ಇದೆ. ಆ ಕೋಗಿಲದಲ್ಲಿ ಪುಟ್ಟ ಪುಟ್ಟ ಮಕ್ಕಳನ್ನು ಕಟ್ಟಿಕೊಂಡು ಅಲ್ಲಿ ಆ ಕಲ್ಲುಗಳ ನಡುವೆ ಕೂತು ಇಲ್ಲೇ ನನ್ನ ಮನೆ ಇತ್ತು, ಇಲ್ಲೇ ನನ್ನ ಗುಡಿಸಲಿತ್ತು ಅಂತ ಕಣ್ಣೀರು ಹಾಕ್ತಾರಲ್ಲ ಅವರು, ಅದಕ್ಕೆ ಉತ್ತರ ಕೊಡೋರು ಯಾರು? ಅದನ್ನು ಕೂಡ ಕೋಮಿನ ಕಣ್ಣಿನಲ್ಲಿ ನೋಡ್ತಿರಲ್ವ? ದುಷ್ಟತನಕ್ಕೆ ಒಂದು ಮಿತಿ ಅನ್ನೋದು ಬೇಕು. ಯಾವ ಸಮಾಜದಲ್ಲಿ ಮನುಷ್ಯತ್ವ ಮಾನವೀಯತೆ ಇಲ್ಲವೋ ಅಲ್ಲಿ ರಾಮ, ಕೃಷ್ಣ, ಅಲ್ಲ, ಯೇಸು ಯಾರಿದ್ರೂ ಪ್ರಯೋಜನ ಇಲ್ಲ. ಅದರಂತೆ ಈ ದೈವ ಯಾರು, ಈ ಏಜೆಂಟ್ರುಗಳು, ಅವರಿಂದಲೂ ಪ್ರಯೋಜನ ಇಲ್ಲ. ಯಾಕೆಂದರೆ ಮನುಷ್ಯತ್ವ ಸಾಯ್ತಾ ಇರುತ್ತೆ. ಇವತ್ತು ದೆಹಲಿಯಲ್ಲಿ ಆದದ್ದು ಅದೇ ಬುಲ್ಡೋಜರ್ಗಳ ಗರ್ಜನೆ. ಈ ದೇಶದಲ್ಲಿ ಎಷ್ಟು ಕಾಲ ಬುಲ್ಡೋಜರ್ಗಳು ಗರ್ಜಿಸ್ತವೋ, ರಾಜಕಾರಣಿಗಳು ವಿಜೃಂಭಿಸ್ತಾರೋ ಗೊತ್ತಿಲ್ಲ. ಕಾಲ ಅದಕ್ಕೆ ಉತ್ತರ ಕೊಡುತ್ತೆ ಅಂತ ನಂಬಿದ್ದೇನೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ಎಲ್ಲರಿಗೂ ನಮಸ್ಕಾರ.